ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಹಾಗೆ ನನ್ನ ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದು ನನ್ನ ವೀಡಿಯೋಸ್ ನಿಮಗೆ ಇಷ್ಟವಾದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡುವ ಬನ್ನಿ, let's go.
Hi, ಸ್ಕೂಲಿಂದ ಬಂದಾಯಿತು. ಇನ್ನು ಬಟ್ಟೆ ವಾಶ್ ಮಾಡಲಿಕ್ಕೆ ಉಂಟು. ಬಟ್ಟೆ ವಾಶ್ ಮಾಡ್ತಾ ಇದ್ದೇನೆ. ಇವತ್ತು ತುಂಬ ಬಟ್ಟೆ ವಾಶ್ ಮಾಡಲಿಕ್ಕಿದೆ. ಹಾಗೆ ಮಳೆ ಕೂಡ ಬರ್ತಾ ಉಂಟು. ದಿನ ಬಟ್ಟೆ ಒಣಗುದಿಲ್ಲ. ನನ್ನ ಬಟ್ಟೆ ರಾಶಿ ಬಿದ್ದಿದೆ, ಎಲ್ಲ ಒದ್ದೆ ಒದ್ದೆ ಆಗಿದೆ. ನನ್ನ ಮಗಳು ಸುಪನಾತಿ ಗಿತ್ತಿ ಬಂದಳು ಅಲ್ಲಿ ನೋಡಿ.
ಹೀಗೆ.
ಹಾಯ್, ಎಲ್ಲ ಹೆಂಗಿದ್ರಿ? ನಾವು ಬೆಳಿಗ್ಗೆ ಕೂಲಿಗೆ ಹೋಗಿ ಬಂದಾಯಿತು. ಮತ್ತು ಮಧ್ಯಾಹ್ನ ವಿಡಿಯೋ ಮಾಡೋಕ್ಕಾಗಿಲ್ಲ. ಈಗ ಈಗ ತಿಂಡಿ ತಿಂದ ಆಗಿ ಆಯಿತು. ಮತ್ತೆ ಈಗಲೇ ವಿಡಿಯೋ ಮಾಡ್ತಿತ್ತು. ಮತ್ತೆ ಮತ್ತೆ ಎಂತ?
ಯಾಕೆ ಇವಾಗ ಬೆಳಿಗ್ಗೆ ಯಾಕೆ ವೀಡಿಯೋ ಮಾಡಲಿಕ್ಕಾಗಲಿಲ್ಲ ನಿಮಗೆ?
ಯಾಕಂದ್ರೆ ಬೆಳಿಗ್ಗೆ ತಿಂಡಿ ತಿನ್ಬೇಕಲ್ಲ.
ಲೇಟ್ ಆಯಿತಾ?
ಹಾ.
ಎದ್ದಿದ್ದು ಲೇಟಾ ನೀನು ಇವತ್ತು? ಇಲ್ಲಿ ನೋಡು ಕ್ಯಾಮ್ರಾ.
ಹೌದು.
ಯಾಕೆ?
ಅದಕ್ಕೆ ತಿಂಡಿ ಲೇಟ್ ತಿಂದು ನಾನು.
ಹಾಂ, ಮತ್ತು ಸ್ಕೂಲಲ್ಲಿ ಏನು ಮಾಡಿದೆ ಇವತ್ತು?
ಇವತ್ತು ನಾವು ಕೂಲಿಗೆ ಒಂದು ಇನ್ನೊಂದು ದಸ್ ಕೊಟ್ಟಿರು ಅನ್ನ ಮೊನ್ನೆ. ಮೊನ್ನೆ ಕೊಟ್ಟು ಈ ದಸನ್ನ ವಾಪಸ್ ಒಗಿಬೇಕು ಅಲ್ಲ ನೋಡಿ, ಅಲ್ಲಿ ಒಗಿತಿತ್ತಲ್ಲ.
ಅಮ್ಮನಾ?
ಹಾ.
ಎಲ್ಲಿ?
ಆ ಚೇನ್ ಅಲ್ಲಿತ್ತಲ್ಲ ಮನಿ ಅದನ್ನ.
ಜೇನು ಪೆಟ್ಟಿಗೆ.
ಹಾ, ಚೇನ್ ಪೆಟ್ಟಿಗೆ.
ಹಾಂ ಹಾಂ, ಜೇನೆಲ್ಲ ಹಾರಿ ಹೋಯ್ತು ನಮ್ಮದು ಮರ ಬಿದ್ದು.
ಎಲ್ಲಿಗೆ?
ಜೇನು ಹುಳ ಎಲ್ಲ ಹಾರಿ ಹೋದು.
ಈಗ?
ಇನ್ನು ಬೇರೆ ತರಬೇಕಷ್ಟೆ.
ಈಗ ಈಗ ಅಲ್ಲಿದ್ದು
ಅವು ಹಾರಿ ಬೇರೆ ಕಡೆ ಮನೆ ಮಾಡ್ಕೊಂಡು ಹೋದು, ಈ ಮನೆ ಬಿಟ್ಟು ಹೋದು. ನಮ್ದು ಅದಕ್ಕೆ ಜೇನು ಪೆಟ್ಟಿಗೆ ಅಲ್ಲಿ ತಂದಿಟ್ಟದ್ದು.
ಯಾಕೆ ಕೆಟ್ಟದ? ಮತ್ತೆ ನಾವು ಇನ್ನು ಶನಿವಾರ ಇನ್ನೊಂದು
ಹ್ಞೂ ಹ್ಞೂ ಹ್ಞೂ
ಗೂಡಿತ್ತಲ್ಲ, ಇನ್ನೊಂದು ಚೆನ್ನೆಲ್ಲ ತರಬೇಕು.
ಇನ್ನೊಂದು ತರುವ ಆಯಿತಾ?
ಯಾವಾಗ?
ಇನ್ನು ಒಂದು ತಿಂಗಳು ಹೋಗಲಿ.
ಪೆಟ್ಟಿಗೆ ಅಲ್ಲೇ ಇಡುವ, ವಾಪಸ್ ಬರ್ತಾವ ನೋಡುವ, ಆಯಿತಾ?
ನಾವು ಗೆದ್ದಿಗೆಲ್ಲ ನೀರು ಹಾಕಿ ನೀರು ಹಾಕಿ
ಗದ್ದೆ ನೀರು ಹಾಕೋದು ಬೇಡ, ಇವಾಗ ಮಳೆ ಬರ್ತದೆ, ನೀನೆಂತ ನೀರು ಹಾಕೋದು?
ಅಲ್ಲ, ನೀರೆಲ್ಲ ತುಂಬಿಕೊಂಡು ನಾವು ಇನ್ನ ಇದ್ರಾಗೆ ಈ ನೀರು ತೆಗೆಯುವುದು, ಮುಳ್ಳು ತೆಗಿಬೇಕು.
ಹಾಂ. ಹ್ಞೂ
ಹಾಗೆ ಬಚ್ಚಬಾರ್ದು ಗೆದ್ದಿನ, ಸುಮ್ಮನೆ ಹಾಲಾಗುದು ಸುಮ್ಮನೆ.
ಹ್ಞೂ ಅದಕ್ಕೆ ನಾಟಿ ಮಾಡಬೇಕಲ್ವಾ?
ಅದಕ್ಕೆ ನಾಟಿ ಮಾಡಬೇಕು.
ಹ್ಞೂ
ನಿನ್ನೆ ನಾಟಿ ಮಾಡುತ್ತ ನಾನು ಅಲ್ಲ ಅಲ್ಲ 3 ಸತಿ ಬಿದ್ದಿದೆ.
ಹ್ಞೂ
ಮತ್ತೆ ಮತ್ತೆ ನಾನು 2 ಸತಿ 3 ಸತಿ ಮತ್ತೆ ಇನ್ನೊಂದು ಸರ್ತಿ ಬರೋದು.
ನಾಟಿ ಮಾಡಿ ಒಂದು ವಾರ ಆಯಿತು ಇವತ್ತಿಗೆ.
ಹೌದು, ಇವತ್ತ
ಹಾಂ. ಹ್ಞೂ
ಎಲ್ಲಿ ಬಿದ್ದದ ಮರ?
ಏ
ಮಾಡಿ ಆಯ್ತಾ?
ನೀನೀಗ ಹೋಮ್ವರ್ಕ್ ಮಾಡಿ ಆಯಿತಾ?
ಹಾಂ.
ಹಾಂ, ಸುಳ್ಳು.
ಹ್ಞೂ, ಇಲ್ಲ,
ಹಾಂ.
ನಾವು ಡಿ ಮಾರ್ಟಕ್ಕೆ ತಕ ಬಂದಿದ್ದು. ಇನ್ನು ಹ್ಯಾಂಗ ಒತ್ತಬೇಕು ತೋರಿಸ್ಬೇಕಾ?
ಹ್ಞೂ ಏನದು?
ಇರೇ ಸರ್,
ಹಾಂ, ಇರೇಸರಾ?
ಇಲ್ಲಿ ನೋಡಿ, ಹಿಂಗೆ ಈ ಬಟನ್ ಒತ್ತಬೇಕು, ಹಿಂಗೆ ಮಾಡಿ ಹಿಂಗೆ.
ಹಾಂ ಹಾಂ. ಹ್ಞೂ ಹ್ಞೂ
ಮತ್ತೆ ಇದನ್ನ ಹ್ಯಾಂಗೆಲ್ಲ ಮಾಡಬೇಕು, ಹಿಂಗೆ ಮಾಡಬೇಕು.
ಆಯಿತು ಸರಿ, ನಾನು ಮತ್ತೆ ಮತ್ತೆ ಮಾಡುವ, ನಾನು ನಾಳೆ.
ನೋಡಿ ಇದನ್ನ ಇದು ಬೇಡ, ನಾ ಬರ್ತಿತ್ತು ಅಷ್ಟೇ.
ಆಯಿತು ಸರಿ, ಬಾಯ್, ನಾನು ನಾಳೆ ಸಿಗ್ತೇನೆ ಅಂತೇಳು. ಹಾಯ್ ಬಾಯ್ ಮಾಡು.
ಹಿಂಗೆ ಮಾಡಿ ನಾವು ಹಿಂಗೆಲ್ಲ ಬರೀತೀವಲ್ಲ, ಆಗಲ್ಲಿ ಹಿಂಗೆ ಉಚ್ಚಿ ಮತ್ತೇನು ಮಾಡೋದು ಹಿಂದ್ಗಡೆ ಹಿಂಗೆ ಮಾಡಿ ಹಿಂಗೆ ಮಾಡೋದು.
ಹ್ಞೂ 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 ಆಯಿತು ಸರಿ, ಬಾಯ್ ಮಾಡು.
ಮತ್ತೆ ಮತ್ತೆ ಇದನ್ನ ಹಿಂಗೆ ಮಾಡಿ ನಾವು ಈಯಿಂದ ಇದೇ ತಕೊಂಡ್ ಬರ್ಬೇಕು.
ಥೋ. ಹ್ಞೂ ಹ್ಞೂ ಆಯ್ತು, ಬಾಯ್ ಫ್ರೆಂಡ್ಸ್ ಅಂದ.
ಇರೇ ಸರ್, ಬಾಯ್.
ಬಾಯ್, ನಾಳೆ ಸಿಗ್ತೇನೆ.
ನಾನು ಸಿಗ್ತೇನೆ, ನಾನು ಇನ್ನು ಸಿಗ್ತೇನೆ, ಬಾಯ್.
ಹ್ಞೂ ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂದ.
ಹಾಗೆ ಸಾಮ ಚಾನಲ್ ಗೊತ್ತಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ,
ಚಾನಲ್ ಸಬ್ಸ್ಕ್ರೈಬ್ ಸಪೋರ್ಟ್ ಮಾಡಿ
ಸಪೋರ್ಟ್ ಮಾಡಿ please.
please.
Thank you, I love you too, bye.
oh ನೋಡಿ, ಈ ಜೇನು ಪೆಟ್ಟಿಗೆ ತಂದು ಇಲ್ಲಿ ಇಟ್ಟಿದ್ದೀವಿ. ಯಾಕಂತ ಹೇಳಿದರೆ ಮೊನ್ನೆ ತುಂಬ ಗಾಳಿ ಮಳೆ ಬಂದಿತ್ತು. ಆ ಗಾಳಿ ಮಳೆಗೆ ಏನಾಗಿತ್ತು ಅಂತ ಹೇಳಿದರೆ, ತೋಟದಲ್ಲಿರುವ ಒಂದು ಮರದ ಗೆಲ್ಲು ಬಿದ್ದು ಎಲ್ಲ ಜೇನು ಹುಳುಗಳು ಹಾರಿ ಹೋದ್ವು. ಯಾಕೆಂದರೆ ಪೆಟ್ಟಿಗೆ ಕೆಳಗೆ ಬಿತ್ತು, ಜೇನು ಕುಟುಂಬ ಓಡಿ ಹೋದ್ವು. ಹಾಂ ಹಾಂ ಬಂದೆ. ಮೊನ್ನೆ ತುಂಬ ಗಾಳಿ ಮಳೆ ಇತ್ತು, ಹಾಗಾಗಿ ಈ ಮರದ ಗೆಲ್ಲು ಕಟ್ಟಾಗಿ ಒಂದು ಸತ್ತೋಗಿರುವ ಅಡಿಕೆ ಮರದ ಮೇಲೆ ಬಿದ್ದು, ಅಡಿಕೆ ಮರ ನಾವು ಇಟ್ಟಿರುವಂಥ ಜೇನು ಪೆಟ್ಟಿಗೆ ಮೇಲೆ ಬಿದ್ದಿದ್ದು. ಆವಾಗ ಪೆಟ್ಟಿಗೆ ಕೆಳಗೆ ಬಿದ್ದು ಎಲ್ಲ ಜೇನು ಹುಳುಗಳು ಹಾರಿ ಹೋದವು. ತುಂಬ ದೊಡ್ಡ ಕುಟುಂಬ ಆಗಿತ್ತು, ಬಟ್ ಎಲ್ಲ ಕೂಡ ಹಾರಿ ಹೋದವು. ನೋಡಿ, ಇದು ಅದರಲ್ಲಿರುವಂಥ ಏರಿಗಳು, ಇದನ್ನೆಲ್ಲ ಇಲ್ಲಿ ತೆಗೆದು ಬಿಸಾಡಿದ್ದೇನೆ.
ಇನ್ನು ನೋಡಬೇಕು, ಆ ಖಾಲಿ ಪೆಟ್ಟಿಗೆಯನ್ನು ಅಲ್ಲಿ ಕ್ಲೀನ್ ಮಾಡಿ ಪುನಃ ಅಲ್ಲೇ ಇಟ್ಟರೆ ಎಲ್ಲಿಯಾದರೂ ಯಾವುದಾದ್ರೂ ಒಂದು ಜೇನು ಕುಟುಂಬ ಹೀಗೆ ಹಾರಿ ಹೋಗುವಾಗ ಅದರಲ್ಲಿ ಬಂದು ಕುಳಿತುಕೊಳ್ತದಾ ಅಂತ ನೋಡಬೇಕು ಇನ್ನು. ಹಾಗೆ ನಾನು ನಿಮಗೆ ಇಂದು ಕೋಳಿಯನ್ನು ಸಾಕಲಿಕ್ಕೆ ಎಷ್ಟು ಜಾಗ ಬೇಕಾಗ್ತದೆ, 1000 ಕೋಳಿಯನ್ನು ಸಾಕಲಿಕ್ಕೆ ಎಷ್ಟು ದೊಡ್ಡ ಶೆಡ್ಡನ್ನು ನಾವು ನಿರ್ಮಿಸಬೇಕಾಗ್ತದೆ, ಅದರ ಬಗ್ಗೆ ನಾನು ಇವತ್ತು ನಿಮಗೆ ತಿಳಿಸಿಕೊಡ್ತೇನೆ. ನಾವು ಶೆಡ್ಡನ್ನು ನಿರ್ಮಿಸಬೇಕಾದರೆ ಕೆಲವೊಂದು ಅದರದ್ದೇ ಆದ ಕೆಲವೊಂದು ನಿಯಮಗಳಿರ್ತವೆ, ಅದನ್ನು ನಾವು ಮುಖ್ಯವಾಗಿ ಪಾಲಿಸಲೇಬೇಕಾಗ್ತದೆ. ಅದರ ವಿರುದ್ಧವಾಗಿ ಹೋದರೆ ನಮಗೆ ಕೋಳಿ ಸಾಕಾಣಿಕೆಯಲ್ಲಿ ನಮಗೆ ಸಕ್ಸಸ್ ಸಿಗುವಂಥದ್ದು ತುಂಬ ಕಡಿಮೆ ಆಗ್ತದೆ. ಅಂತ ಹೇಳಿದರೆ ಮುಖ್ಯವಾಗಿ ಶೆಡ್ ಡೈರೆಕ್ಷನ್ ಯಾವತ್ತೂ ಪೂರ್ವ ಪಶ್ಚಿಮ ಈ ರೀತಿಯಾಗಿ ನಾವು ಕಟ್ಟಬೇಕಾಗ್ತದೆ. ಎಷ್ಟು ಉದ್ದ ಬೇಕಾದರೂ ಕಟ್ಬೋದು. ಈಗ 100 ಫೀಟ್, 200, 300, 500 ಫೀಟ್ ಉದ್ದಕ್ಕೆ ಬೇಕಾದರೂ ನಾವು ಈಸ್ಟ್ ವೆಸ್ಟ್ ಡೈರೆಕ್ಷನಲ್ಲಿ ಕಟ್ಬೋದು. ಬಟ್ ಅಗಲ ಮ್ಯಾಕ್ಸಿಮಮ್ ಬಂದುಬಿಟ್ಟು 24 ಫೀಟ್, ಅದಕ್ಕಿಂತ ಜಾಸ್ತಿ ಕಟ್ಟಿದರೆ ಅಷ್ಟೊಂದು ನಮಗೆ ಸಕ್ಸಸ್ ರೇಟ್ ಇರೋದಿಲ್ಲ. ಯಾಕೆಂತೇಳಿದರೆ ಗ್ರೋತಲ್ಲಿ ತುಂಬ ಕಡಿಮೆ ಕಡಿಮೆ ಗ್ರೋತ್ ಸಿಗ್ತದೆ ನಮಗೆ. ಇನ್ನು ಈ ಕೋಳಿ ಸಾಕಾಣಿಕೆಯಲ್ಲಿ ನಾವು ಅಗಲವನ್ನು ಒಂದು 18ರಿಂದ 20 ಫೀಟಲ್ಲಿ ಅಷ್ಟರಲ್ಲೇ ನಾವು ನಿರ್ಮಿಸಿಕೊಂಡ್ರೆ ನಮಗೆ ತುಂಬ ಒಳ್ಳೆಯ ರಿಸಲ್ಟನ್ನು ಪಡೆದುಕೊಳ್ಬೋದು. ಇನ್ನು ಜಾಗದ ಅನಾನುಕೂಲತೆ ಇದೆ, ತುಂಬ ಜಾಗ ಇಲ್ಲ, ನಮಗೆ ಉದ್ದಕ್ಕೆ ಅಷ್ಟೊಂದು ಜಾಗ ಸಿಗೋದಿಲ್ಲ ಅಂತೇಳಿದರೆ ಮ್ಯಾಕ್ಸಿಮಮ್ ಆಗಿ 24 ಫೀಟ್ ವರೆಗೆ ನಾವು ಅದನ್ನು ಶೆಡ್ಡನ್ನು ನಿರ್ಮಿಸಿಕೊಳ್ಬೋದು. ಅದಕ್ಕಿಂತ ಜಾಸ್ತಿ ಅಗಲ ನಾವು ಮಾಡಿದರೆ ನಮಗೆ ಅಲ್ಲಿ ಗ್ರೋತ್ ಅನ್ನೋದು ಸಿಗೋದೇ ಇಲ್ಲ. ಯಾಕಂದರೆ ಎಷ್ಟೇ ಸಾಕಿದರೂ 30 ದಿನದ ನಂತರ ತುಂಬ ಗ್ರೋತು ಡೌನ್ ಆಗ್ತಾ ಹೋಗ್ತದೆ. ಇನ್ನು ಇವಾಗ ಮುಖ್ಯವಾದ ವಿಷಯ ಏನಂತ ಹೇಳಿದರೆ, ನಾವೊಂದು 1000 ಮರಿ ಅಂತ ಹೇಳಿದರೆ ಕೋಳಿಗಳನ್ನು ಸಾಕಾಣಿಕೆ ಮಾಡಬೇಕಂತ ಹೇಳಿದರೆ ಎಷ್ಟು ಉದ್ದದ ಶೆಡ್ ಅಂತ ಹೇಳಿದರೆ, ಇವಾಗ ಒಂದು 65 ಫೀಟು ಉದ್ದ, 20 ಫೀಟು ಅಗಲದಲ್ಲಿ ಈ ರೀತಿಯಲ್ಲಿ ನಾವು ಶೆಡ್ಡನ್ನು ನಿರ್ಮಿಸಿಕೊಂಡ್ರೆ ಅದರಲ್ಲಿ ನಾವು 1000 ಕೋಳಿಗಳನ್ನು ಸಾಕ್ಬೋದು. ಅಂತೇಳಿದರೆ ಒಂದು ಕೋಳಿಗೆ ಮಸ್ಟ್ ಆ್ಯಂಡ್ should ನಮಗೆ 1.3 ಸ್ಕ್ವೇರ್ ಫೀಟು ಏರಿಯಾ ಒಂದು ಕೋಳಿಗೆ ನಾವು ಕೊಡಬೇಕಾಗ್ತದೆ. 65 ಫೀಟು ಉದ್ದ ಮತ್ತು 20 ಫೀಟು ಅಗಲ ಅಂತ ಹೇಳಿದರೆ ಅದರ ನಮಗೆ ಇನ್ಸೈಡ್ ಏರಿಯಾ ಬಂದುಬಿಟ್ಟು 1300 ಸ್ಕ್ವೇರ್ ಫೀಟಷ್ಟು ನಮಗೆ ಸಿಗ್ತದೆ. ಅಂದರೆ 1300 ಸ್ಕ್ವೇರ್ ಫೀಟ್ ಏರಿಯಾದಲ್ಲಿ ಅಂದರೆ 1000 ಕೋಳಿಯನ್ನು ನಾವು ಬಿಡ್ಬೋದು. ಒಂದು ಮರಿಗೆ 1.3 ಸ್ಕ್ವೇರ್ ಫೀಟ್. ಇನ್ನು ಅತಿ ಉತ್ತಮ ಅಂತೇಳಿದರೆ ತಂಪಾದ ವಾತಾವರಣ ಇರತಕ್ಕಂಥ ಸ್ಥಳಗಳಿಲ್ಲ ಆದರೆ ಈ 1300 ಸ್ಕ್ವೇರ್ ಫೀಟ್ ಏರಿಯಾದಲ್ಲಿ ಒಂದು 1100 ಕೋಳಿಗಳನ್ನು ನಾವು ಬಿಡ್ಬೋದು. ಅಂದರೆ ಒಂದು ಮರಿಗೆ 1.2 ಸ್ಕ್ವೇರ್ ಫೀಟಾಗಿ ಕೊಡ್ಬೋದು. ಇನ್ನು ಅತಿ ಸೆಕೆ ಇರುವ ಪ್ರದೇಶದಲ್ಲಿ ಆದರೆ 1.3 ಸ್ಕ್ವೇರ್ ಫೀಟ್ ಏರಿಯಾವನ್ನು ಪ್ರತಿಯೊಂದು ಕೋಳಿಗೆ ನಾವು ಕೊಡಲೇಬೇಕಾಗ್ತದೆ. ಇಲ್ಲ ಅಂತೇಳಿದರೆ ಕ್ರೌಡ್ ಆಗಿಬಿಟ್ಟು ಸಾಯೋ ಚಾನ್ಸಸ್ ಜಾಸ್ತಿ ಇರ್ತದೆ. ಇನ್ನು 5000 ಕೋಳಿಯನ್ನು ಸಾಕಾಣಿಕೆ ಮಾಡಬೇಕಂತ ಹೇಳಿದರೆ ಒಂದು 300 ಫೀಟು ಇಂಟು 20 ಫೀಟು ಅಗಲದಲ್ಲಿ ಒಂದು ಶೆಡ್ಡನ್ನು ಕೂಡ ನಿರ್ಮಿಸಿಕೊಳ್ಬೋದು. ಇಲ್ಲ ಎರಡು ಶೆಡ್ಡನ್ನು ಬೇಕಾದರೂ ಮಾಡ್ಬೋದು. 150 150 ಫೀಟ್ ಉದ್ದದ ಎರಡು ಶೆಡ್ಡನ್ನು ಮಾಡಿದರೂ ಕೂಡ ಅದರಲ್ಲಿ ನಾವು 5000 ಮರಿಯನ್ನು ಸಾಕುವಷ್ಟು ಜಾಗ ನಮಗೆ ಅಲ್ಲಿ ಸಿಗ್ತದೆ.
ಇದು ನನ್ನ ಇವತ್ತಿನ ವ್ಲಾಗ್. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ ಅಂತ ಹೇಳ್ತಾ ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ನಾಳೆ ಸಿಗುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.